ಅನ್ನಪೂರ್ಣೇಶ್ವರಿನಗರ ಠಾಣೆಯ ಸುತ್ತಮುತ್ತ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ಯಾರೂ ಕೂಡ ಅಲ್ಲಿ ನಿಲ್ಲುವಂತಿಲ್ಲ. ಪೊಲೀಸರ 144 ಸೆಕ್ಷನ್ಗೂ ಜನರು don't care ಅಂತಿದ್ದಾರೆ. ಠಾಣೆ ಮುಂದಿನ ರಸ್ತೆಯಲ್ಲಿ ಗುಂಪು ಗುಂಪಾಗಿ ಜನ ಅಲ್ಲಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರತಿನಿತ್ಯ ವಾಕಿಂಗ್ ಮಾಡುವಂತ ಸ್ಥಳ ಅಲ್ಲಿ ಯಾಕೆ 144 ಸೆಕ್ಷನ್ ಜಾರಿ ಮಾಡಬೇಕು ಅಂತ ಜನರು ಕೇರ್ಲೆಸ್ ಆಗಿ ಓಡಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಅಳವಡಿಸಿದ್ರು ಕೂಡ don't care ಅಂತಿದ್ದಾರಂತೆ ವಾಕಿಂಗ್ ಮಂದಿ. ಅನ್ನಪೂರ್ಣೇಶ್ವರಿನಗರ ಠಾಣೆಯ ಸುತ್ತಮುತ್ತ 144 ಸೆಕ್ಷನ್. ಇನ್ನು ಈ ಸ್ಥಳದಿಂದ ಈಗಾಗಲೇ ರಾಜಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಅಲ್ಲಿ 144 ಸೆಕ್ಷನ್ ಜಾರಿ ಮಾಡಿರೋದು ಯಾಕೆ ಅಂದ್ರೆ ಪ್ರತಿನಿತ್ಯ ಜನ ಅಲ್ಲಿ ಓಡಾಡುವಂತಹ ಅದು ಸರ್ವೇ ಸಾಮಾನ್ಯ, ವಾಕಿಂಗ್ ಹೋದರು ಇಲ್ಲಿ ಜನ ಕೇರ್ ಕೂಡ ಮಾಡ್ತಿಲ್ಲ ಅಂತ ಹೇಳಲಾಗ್ತದೆ.
ಶಕುಂತಲ, ನಿಜಕ್ಕೂ ಕೂಡ ಅಂದ್ರೆ ಇಲ್ಲಿ ಪ್ರಮುಖವಾದಂತಹ ಅಂಶ ಅಂದ್ರೆ 144 ಸೆಕ್ಷನ್ ಜಾರಿ ಮಾಡೋದಕ್ಕೆ ಪ್ರಮುಖವಾದಂತಹ ಅಂಶ ಅಂದ್ರೆ ದರ್ಶನ್ ಅಭಿಮಾನಿಗಳು ಠಾಣೆಯ ಮುಂಭಾಗದಲ್ಲಿ ಜಮಾವಣೆಗೊಳ್ತಾರೆ. ಇದರಿಂದ ಬರುವಂತಹ ಹಿರಿಯ ಅಧಿಕಾರಿಗಳಿಗೆ ಮುಜುಗರ ಆಗತ್ತೆ ಅನ್ನುವಂತ ಕಾರಣಕ್ಕೆ, ಯಾಕಂದ್ರೆ ಹಿರಿಯ ಅಧಿಕಾರಿಗಳು ಠಾಣೆಗೆ ಭೇಟಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಆರೋಪಿ ಪರವಾಗಿ ಜೈಕಾರವನ್ನ ಕೂಗ್ತಾರೆ. ಇದು
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ 1 ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಎಲ್ಲ ಒಂದ್ ಕಡೆಗೆ ಹಿರಿಯ ಅಧಿಕಾರಿಗಳಿಗೆ ಮುಜುಗರ ತರುವಂತ ಕೆಲಸ ಆಗ್ತಿದೆ ಅನ್ನುವಂತಹ ಒಂದೇ ಒಂದು ನಿಟ್ಟಿನಲ್ಲಿ ಇವತ್ತು ಅಂದ್ರೆ ಠಾಣೆಯ ಬಳಿಯಲ್ಲಿ 144 ಸೆಕ್ಷನ್ ಕೂಡ ಜಾರಿ ಮಾಡಿರುವಂತದ್ದು. ಅಂದ್ರೆ ಪೊಲೀಸ್ ಠಾಣೆಗೆ 144 ಸೆಕ್ಷನ್ ಜಾರಿ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಅಂದ್ರೆ ರಾಜ್ಯದ ಇತಿಹಾಸದಲ್ಲಿ ಇಂಥ ಪ್ರಕರಣದಲ್ಲಿ, ಕೊಲೆ ಪ್ರಕರಣದಲ್ಲಿ ಇದೇ ಮೊದಲು ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇರುವಂತದ್ದು. ಅದರ ಜೊತೆಗೆ ಇಲ್ಲಿ ಗಮನಿಸಬಹುದು, ಪ್ರಮುಖವಾಗಿ ಶಾಮಿಯಾನವನ್ನ ಒಂದ್ ಕಡೆ ಹಾಕೊಂಡಿದ್ದಾರೆ. ಶಾಮಿಯಾನದ ಜೊತೆಗೆ 144 ಸೆಕ್ಷನ್ ಜಾರಿ ಆಗಿದ್ರು ಕೂಡ ಇಲ್ಲಿ ಅದರ ಪ್ರಮುಖವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ನಾಗರಿಕರು ಇಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ವಾಯು ವಿಹಾರಕ್ಕೆ ಬರ್ತಾರೆ. ವಾಯು ವಿಹಾರಕ್ಕೆ ಬರುವಂತ ಸಂದರ್ಭದಲ್ಲಿ ಅವರಿಗೆ ತೊಂದರೆ ಕೊಡುವಂತ ಕೆಲಸ ಕೂಡ ಇಲ್ಲಿ ಆಗ್ತಾ ಇರುವಂತದ್ದು. ಹಾಗಾಗಿ ನಮ್ಗೆ ಯಾಕೆ ತೊಂದರೆ ಕೊಡ್ತಿದ್ರ ಅನ್ನುವಂತ ಪ್ರಶ್ನೆಯನ್ನ ಇಲ್ಲಿರುವಂತಹ ಸಾರ್ವಜನಿಕರು ಕೂಡ ಮಾಡ್ತಿರುವಂತ ಗಮನಿಸಬಹುದು. 144 ಸೆಕ್ಷನ್ ಜಾರಿ ಆಗಿದ್ರು ಕೂಡ ಇಲ್ಲಿ ಸಾರ್ವಜನಿಕರು don't care ಅಂತ ಇರುವಂತದ್ದು. ಅಂದ್ರೆ ನಾವು ದಿನನಿತ್ಯ ಕೂಡ ಇಲ್ಲಿ ವಾಕಿಂಗ್ ಮಾಡೋರು, ನಮ್ಗೆ ಯಾಕೆ ಈ ರೀತಿಯಾಗಿ ಹಿಂಸೆ ಕೊಡ್ತಿದ್ದೀರಾ ಅನ್ನುವಂತ ಪ್ರಶ್ನೆಯನ್ನ ಸಾರ್ವಜನಿಕರು ಒಂದು ಕಡೆ ಮಾಡ್ತಾ ಇದ್ರೆ, ರಾಜ್ಯದಲ್ಲಿ ಇವಾಗ ಚರ್ಚೆ ಆಗ್ತಿರುವಂತಹ ಎರಡು ವಿಚಾರಗಳಂದ್ರೆ, ಒಂದು ನಟ ದರ್ಶನ್ ಸೇರಿ 13 ಜನರ ಬಂಧನ, ಅದರ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕೊಂಡು 144 ಸೆಕ್ಷನ್ ಜಾರಿ ಮಾಡಿರುವಂತದ್ದು. ಹಾಗಾಗಿ ಅವರ ಅಭಿಮಾನಿಗಳು ಹತ್ರ ಬಂದ್ರೆ ಅವರನ್ನ ದೂರ ಕಳಿಸುವಂತ ಕೆಲಸವನ್ನ ಮಾಡಬೇಕು. ಇದನ್ನ ಹೊರತುಪಡಿಸಿ 144 ಸೆಕ್ಷನ್ ಜಾರಿ ಮಾಡಿ ಸ್ಥಳೀಯರಿಗೆ ತೊಂದರೆ ಕೊಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಒಂದು ಪ್ರಶ್ನೆ ಕೂಡ ಸದ್ಯಕ್ಕೆ ನಿರ್ಮಾಣ ಆಗಿದೆ. ಇಲ್ಲಿ ಗಮನಿಸಬಹುದು, ಪೊಲೀಸ್ ಠಾಣೆ ಮುಂಭಾಗ ಇರುವಂತಹ ರಸ್ತೆಯ 200 ಮೀಟರ್ ಅಂದ್ರೆ ಎರಡೂ ಬದಿಗಳಲ್ಲೂ ಕೂಡ ಈ ರೀತಿಯಾಗಿ ಬ್ಯಾರಿಕೇಡ್ ಅನ್ನ ಕೂಡ ಹಾಕೊಂಡಿರುವಂತದ್ದು, ವಾಹನ ಸವಾರರನ್ನ ಅಲ್ಲಿಂದಲೇ ಕಳಿಸುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಪೊಲೀಸರು ಮಾಡ್ತಿರುವಂತದ್ದು. ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಏನೋ ಒಂದ್ ಕಡೆಗೆ ಆರೋಪಿಗಳಿಗೆ ರಾಜಾತಿಥ್ಯವನ್ನ ನೀಡೋದಕ್ಕೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಿದ್ದಾರಾ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ಇದೇ ಒಂದು ವಿಚಾರಕ್ಕೆ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಒಂದು ಪೊಲೀಸರ ನಡೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಅದರ ಜೊತೆಗೆ ನೀವು ಕೂಡ ಗಮನಿಸಬಹುದು, ಇಲ್ಲಿ ಬರುವಂತಹ ಜನರು ಏನು ಈ ಪಕ್ಕದಲ್ಲೇ ಅಂದ್ರೆ ಪೊಲೀಸ್ ಠಾಣೆಯ ಪಕ್ಕದಲ್ಲಿ ತೆರಿಗೆ ಭವನ ಕೂಡ ಇದೆ.
ಓಕೆ,
ಅಲ್ಲಿ ಸಾಮಾನ್ಯವಾಗಿ ಒಂದಿಷ್ಟು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅದೇ ಒಂದು ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮ ಏನಾದ್ರೂ ಪೊಲೀಸ್ ಸ್ಟೇಷನ್ಗೆ ಶಿಫ್ಟ್ ಆಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಇಲ್ಲಿ ಮಾಡ್ತಾ ಇರುವಂತದ್ದು ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.